ಹಿಮಾವತ್ ಗೋಪಾಲಸ್ವಾಮಿ ಬೆಟ್ಟದಲ್ಲಿ ಚಿತ್ರೀಕರಣಕ್ಕೆ ಅನುಮತಿ ನೀಡಿರುವುದನ್ನು ಖಂಡಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಂಘಟನೆಯ ನೇತೃತ್ವದಲ್ಲಿ ಗುಂಡ್ಲುಪೇಟೆ ಪಟ್ಟಣದಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು.
ರೈತ ವಿರೋಧಿ ಸಿಎಂಗೆ, ಭ್ರಷ್ಟ ಅಧಿಕಾರಿಗಳಿಗೆ, ರೈತರನ್ನು ಕಡೆಗಣಿಸುತ್ತಿರುವ ಅಧಿಕಾರಿಗಳಿಗೆ
ಪ್ರತಿಭಟನಾಕಾರರು ಪ್ರವಾಸಿ ಮಂದಿರದಿಂದ ಮಾನವ ಸರಪಳಿ ರೂಪಿಸಿ ಸಾರಿಗೆ ಬಸ್ ನಿಲ್ದಾಣದಿಂದ ಎಂಡಿಸಿಸಿ ಬ್ಯಾಂಕ್ವರೆಗೆ ಮಾರ್ಚ್ ನಡೆಸಿದರು. ಬಳಿಕ ಹೆದ್ದಾರಿ ತಡೆದು ಕುಳಿತು ಪ್ರತಿಭಟನೆಯಲ್ಲಿ ತೊಡಗಿದರು. ಹಿನ್ನೆಲೆಯಲ್ಲಿ ರಸ್ತೆಯಲ್ಲಿ ಸಾವಿರಾರು ವಾಹನಗಳು ಸಾಲುಗಟ್ಟಿದ ಸ್ಥಿತಿಯೂ ನಿರ್ಮಾಣವಾಯಿತು. ಹಿರಿಯ ರೈತ ನಾಯಕ ಕುಂದಕೇರಿ ಸಂಪತ್ತು ಮಾತನಾಡಿ, ನಾವು ಎರಡು ದಿನಗಳ ಹಿಂದೆಯೇ ಹನ್ನೊಂದು ಜನ ಅಧಿಕಾರಿಗಳನ್ನು ಕರೆಸುವಂತೆ ಮನವಿ ಸಲ್ಲಿಸಿದ್ದೆವು. ಅವರು ಸ್ಥಳಕ್ಕೆ ಬಾರದ ಕಾರಣ ನಾವು ಪ್ರತಿಭಟನೆಯನ್ನು ಮುಂದುವರಿಸುತ್ತಿದ್ದೇವೆ. ಸರ್ಕಾರ ಸ್ಪಂದಿಸದ ಕಾರಣವೇ ಈ ರಸ್ತೆಯ ತಡೆಗೆ ಕಾರಣ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಹಲೋ ಸರ್, ಯಾರೋ ಜಯರಾಮ್ ಇದ್ದಾರೆ ನೋಡಿ ಸರ್. ಎಫ್ I R ಮಾಡ್ತಾರೆ ಈಗ. ಎಫ್ I R ಮಾಡಿ. ಏ ಮಹೇಶ, ಶಾಂತಿ ಶಾಂತಿ ಶಾಂತಿ. ಏ ನೋಡಪ್ಪ, ನಾವು ರಸ್ತೆಯನ್ನ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಕೂರು ಕೂರು ಕೂರು, ಕೂತ್ಕೊಳ್ಳಿ ಮಲ್ಲಪ್ಪ, ಕೂರ್ಸಿ. ಕೂತ್ಕೊಳ್ಳಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಏ ನೋಡಪ್ಪ ಸಂಪತ್ತ, ಒಂದ್ ನಿಮಿಷ. ಈಗ ಯಾರು ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟದ ಒಳಗಡೆ ಹೋಗಕ ಪರ್ಮಿಷನ್ ಕೊಟ್ಟಿದ್ದಾರೆ ಅವರು, ಮತ್ತೆ ಯಾರು ಹೋಗಿ ಅಲ್ಲಿ ಶೂಟಿಂಗ್ ಮಾಡಿದ್ದಾರೆ ಅವರು, ಅವ್ರ ಮೇಲೆ ನಾವು ಕಂಪ್ಲೇಂಟ್ ಬರ್ಕೊಡ್ತೀವಿ. ಇವ್ರು ಎಫ್ I R ಹಾಕಿದ್ರೆ ನಾವು ಜಾಗ ಬಿಟ್ಬಿಡ್ತೀವಿ. ಇವ್ರು ಎಫ್ I R ಹಾಕಿ, ನೀವು ಎಫ್ I R ಹಾಕೊಡ್ತೀರಾ, ನಾವು ಜಾಗ ಬಿಟ್ಬಿಡ್ತೀವಿ. ಎಫ್ I R ಹಾಕೊಡ್ತೀರಾ? ಹಾ, ಅಲ್ಲ, ನೀವು ಪೊಲೀಸ್ನವರು ಮುಜರಾಯಿ ಇಲಾಖೆ ನಿಮಗೆ ಬರುತ್ತೆ. ನೀವು ಎಫ್ I R ಹಾಕಿ ನಾವು ಬಿಟ್ಬಿಡ್ತೀವಿ. ಹಾಕಿ ಎಫ್ I R ಹಾಕಿ ನಾವು ಬಿಟ್ಬಿಡ್ತೀವಿ. ಎಫ್ I R ಹಾಕಿದ್ರೆ ನಾವು ಬಿಟ್ಬಿಡ್ತೀವಿ. ನಾವು ಅಕ್ರಮವಾಗಿ ಈಗ ನೋಡಿ, ನಾವು ಬಂಡೀಪುರದಿಂದ ಊಟಿಗೆ ಹೋಗ್ತಾ ಇರ್ತೀವಿ. ಮಧ್ಯದಲ್ಲಿ ಐದು ನಿಮಿಷ ನಿಮ್ ಕಾರ್ ಏನಾರು ನಿಲ್ಸಿದ್ರೆ ನಿಮ್ ಮೇಲೆ ಅವ್ರು ಕೇಸ್ ಹಾಕ್ತಾರೆ, ನೀವು ನಿಲ್ಸಂಗಿಲ್ಲ ಅಲ್ಲಿ ಅಂತ ಹೇಳ್ತಾರೆ. ಅಂತದ್ರಲ್ಲಿ ಅಲ್ಲಿ ಹೋಗಿ ಇವ್ರು ಶೂಟಿಂಗ್ ಮಾಡ್ರಲ್ಲ, ಅವ್ರ ಮೇಲೆ ನೀವು ಯಾಕೆ ಕೇಸ್ ಹಾಕಿಲ್ಲ? ಯಾಕೆ ಅವ್ರನ್ನ ಬಿಟ್ಟಿದ್ದೀರಿ? ನೀವು ಅವ್ರ ಮೇಲೆ ಕೇಸ್ ಹಾಕ್ಬೇಕು. ಈಗಲೂ ನಾವು ರಸ್ತೆ ತೆರವುಗೊಳಿಸಕ್ ರೆಡಿ ಇದೀವಿ. ನೀವೇನಪ್ಪ ಅಂದ್ರೆ ಯಾರು ತಪ್ಪು ಮಾಡಿದಾರೋ ಅವ್ರ ಮೇಲೆ ಎಫ್ I R hockey.
ಒಂದು ಹೆಲ್ಮೆಟ್ ಹಾಕೊಂಡ್ಬರ್ದೇ ಇದ್ರೆ ನನ್ನ ಮೇಲೆ ನೀವು.
ಪೊಲೀಸರು ಮಾತನಾಡಿಸಿ ಮನವೊಲಿಸಲು ಯತ್ನಿಸಿದರೂ ಫಲವಾಗಲಿಲ್ಲ. ಬಳಿಕ ಸ್ಥಳಕ್ಕೆ ಶಾಸಕರಾದ ಗಣೇಶ್ ಪ್ರಸಾದ್ ಆಗಮಿಸಿ ರಸ್ತೆ ತಡೆ ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿದೆ, ನೀವು ತಾಲೂಕು ಕಚೇರಿಯ ಬಳಿ ಪ್ರತಿಭಟನೆ ನಡೆಸಿ ಸೋಮವಾರ ಅಥವಾ ಮಂಗಳವಾರ ಎಲ್ಲಾ ಅಧಿಕಾರಿಗಳನ್ನು ಕರೆಸಿ ಸಭೆ ಕರೆದರೆ ಮಾಹಿತಿ ನೀಡುತ್ತೇನೆ ಎಂದು ಭರವಸೆ ನೀಡಿದರು. ಶಾಸಕರ ಭರವಸೆಯ ಮೇರೆಗೆ ರೈತರು ರಸ್ತೆ ತಡೆ ವಿರೋಧಿಸಿ ತಾಲೂಕು ಕಚೇರಿ ಬಳಿ ಜಮಾಯಿಸಿ ಪ್ರತಿಭಟನೆ ಮುಂದುವರೆಸಿದರು.
ಸರ್, ನಮ್ಮನ್ನು ಒಂದು ರಿಕ್ವೆಸ್ಟ್ ಕೇಳಿ ಸರ್, ನಮ್ಮನ್ನೊಂದು ತಗೊಳ್ಳಿ ಸರ್.
ಅಲ್ಲ, ನಾವು ನೀವು ನೀವು ಎಲ್ಲಿರ್ತೀರ ಅಲ್ಲೇ ಬರ್ತೀವಿ ಸರ್ ನಾವು.
ಈಗ ನಾವು ಹೋಗ್ತೀವಿ, ಈಗ ನಮ್ಮನ್ನೊಂದು ರಿಕ್ವೆಸ್ಟ್ ತಗೊಳ್ಳಿಲ್ಲ ಇರ್ರಿ ಸರ್. ಈಗ ನಾವು ಬಿತ್ತನೆ ಮಾಡೋದ್ ಬಿಟ್ಟು ನಾಲ್ಕು ದಿನ ಅಂತ ಇವ್ರಿಗೆ ರಿಕ್ವೆಸ್ಟ್ ಕೊಟ್ಟಿದ್ವಿ, ಇಂತಿಂತ ಅಧಿಕಾರಿ ಕರೆಸಿ ಅಂತ. ಇವರು ನಾವು ಹೋಗಿ ಎರಡು ಗಂಟೆ ಕೂತಿದ್ವಿ, ಹತ್ತರಿಂದ ಹನ್ನೆರಡು ಗಂಟೆವರೆಗೂ ಕೂತೀವಿ, ಒಬ್ಬರು ಇಲ್ಲ. ನಮಗೆ ಬೆಲೆ ಇಲ್ವ ಸರ್? ಹಾಗಾದ್ರೆ ಹೇಳಿ, ಯೋಚನೆ ಮಾಡಿ.
ಅದು
ನಾವೇನು ಬೀದಿಲಿ ಇದ್ದೀವ? ನಮಗೆ ಜಮೀನು ಹೊಲ ಮನೆ ಏನೂ ಇಲ್ವಾ?
ಅಲ್ಲ, ನೀವು ಒಂದು ವಿಚಾರ ಹೇಳ್ತೀನಿ ಕೇಳಿ.
ನಾವೊಂದು ಹೋರಾಟಕ್ಕೆ ನಿಂತಿದ್ದೀವಿ. ಇವ್ರು ಏನ್ ಮಾಡ್ತಾ ಇದ್ರು ಸರ್? ಪೊಲೀಸ್ ವ್ಯವಸ್ಥೆ ಏನ್ ಮಾಡ್ತಾ ಇತ್ತು ಸರ್? ಯಾಕೆ ಸರ್ ಅಧಿಕಾರಿಗಳನ್ನ ಕರೆಸಿಲ್ಲ ಅವರು?
ತಾಸ್ ತಹಸೀಲ್ದಾರ್ ಅವರು ತಹಸೀಲ್ದಾರ್ ಅವರು ಲೀವಲ್ಲಿ ಇದ್ದಾರೆ.
ಹೇಳಿ ಸರ್ ನೀವೇ.
ತಹಸೀಲ್ದಾರ್ ಅವ್ರು ಅದೇನೋ ಎಕ್ಸಾಮ್ ಅಂತ, ಎಕ್ಸಾಮ್.
ಯಾಕೆ ಸರ್ ನೀವು ಹಾಕಿದ್ರು? ನೀವಲ್ಲಿಲ್ಲ ಸರ್, ಇಲ್ಲ ಸರ್. ನಮ್ಗೆ ಹೇಳ್ಬೇಕಾಯ್ತಲ್ಲ ಸರ್, ನಮ್ಗೆ ಹೇಳ್ಬೇಕಾಯ್ತಲ್ಲ, ನಾನು ಇರಲ್ಲಪ್ಪ ಇವತ್ತು, ಒಂದು ಫೋನ್ ಮುಖಾಂತರ ಮಾಡಿ ಪೋಸ್ಟ್ ಪೋನ್ ಮಾಡ್ಕೊಳ್ಳಿ, ಇದೆ ಪೋಸ್ಟ್ ಪೋನ್ ಮಾಡ್ಕೊಳ್ಳಿ, ಇರಲ್ಲ ಅಂತ ಹೇಳ್ಬೇಕಾಯ್ತು. ನಮ್ಗೆ ರಿಕ್ವೆಸ್ಟ್ ಕೊಟ್ಟಿದ್ರೆ ನಾವು ಮನೇಲಿ ಇರ್ತಿದ್ದೋ, ನಾವೆಲ್ಲ ಬೀದಿಲಿ ನಿಂತಿದ್ದವ. ಪೊಲೀಸ್ ವ್ಯವಸ್ಥೆ ಏನ್ ಮಾಡ್ತಿತ್ತು? ಯಾಕೆ ಯಾಕಂದ್ರೆ ನಾವು ಅರ್ಜಿ ಕೊಟ್ಟು ಇಲ್ಲಿ ಕೂತಿದ್ದೋ, ಕೂಗ್ಬಿಟ್ಟು ನಾವು ಮನೆಗೆ ಹೋಗೋದು, ನಮ್ಗೆ ಬೇರೆ ಏನು ಕೆಲಸ ಇಲ್ಲ ಸರ್. ಹಾಗಾದ್ರೆ
ಬಟ್ ಸಿ ಎಫ್ ಅವ್ರದ್ದು ಏನು ನನಗೆ ಮಾಹಿತಿ ಇಲ್ಲಪ್ಪ. ಸಿ ಎಫ್ ಅವ್ರದ್ದು
ಸರ್, ಈಗ ತಾಳ್ ತಾಲೂಕ್ಲಿ ಆಡಳಿತ ಜವಾಬ್ದಾರಿತವಾಗಿ ಒಂದು ಅಧಿಕಾರಿ ಹನ್ನೊಂದು ಅಧಿಕಾರಿಗಳು ಕೊಟ್ಟ ಮೇಲೆ ಬರೋರು ಯಾರು ಸರ್? ಒಬ್ರು ಇಲ್ಲ.
ಅಂತ ನಾಳೆ ಕಳಿಸ್ಕೊಡಿ, ನಾಳೆ ಕಳಿಸ್ಕೊಡಿ, ನಾನೇ ನಾನೇ ಕಳಿಸ್ಕೊಡ್ತೀನಿ.
ನಾವೆಲ್ಲಿ ಕೊಡ್ಬೇಕು?
ಹೇಳಿ ಹೇಳಿ.
ಯಾರು
ಈಗ ಸಿ ಒಂದು ವಿಚಾರ ಹೇಳ್ತೀನಿ ಕೇಳಿ. ಸಮಸ್ಯೆ ಇದೆ, ನೀವು ಹೇಳ್ತಿದ್ದೀರಾ, ಅದ್ರ ಬಗ್ಗೆ ನಮ್ದೇನು ಇದಿಲ್ಲ. ನೀವು ಸಮಸ್ಯೆಗಳು ಹೇಳಿದ್ದೀರಾ, ಮೊನ್ನೆ ಗೋಪಾಲ ಸ್ವಾಮಿ ಬೆಟ್ಟದ ಒಂದು ಇಶ್ಯೂ ಹೇಳಿದ್ದೀರಾ, ಅದ್ರ ಬಗ್ಗೆ ಆಲ್ರೆಡಿ ಡಾಕ್ಯುಮೆಂಟ್ ಅವರು ಸ್ಟೇಟ್ ಇಂದ ತಂದಿದ್ದಾರೆ ಪರ್ಮಿಷನ್ ಅಂತ ಹೇಳಿ ನನ್ಗೂ ಮಾಹಿತಿ ಕೊಟ್ಟಿದ್ದಾರೆ. ಆಕ್ಚುಲಿ ತಹಸೀಲ್ದಾರ್ ಅವರಿಂದ ತಗೋಬೇಕಾಯ್ತು, ಅದು ತಹಸೀಲ್ದಾರಿಂದ ತಗೊಂಡ್ ಕೊಡ್ಬೇಕಾಯ್ತು. ತಹಸೀಲ್ದಾರ್ಗೆ ಬ- ಬ- ಬರಕ್ ಮುಂಚೆನೆ ಅದು ಪಿ ಸಿ ಸಿ ಎಫ್ ಇಂದ ತಗೊಂಡಿದ್ದಾರೆ ಅಂತ ಮಾಹಿತಿಗಳು ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಾವು ಸಿ ಎಫ್ ಅವ್ರಿಗೂ ಹೇಳಿದ್ವಿ, ಅದ್ರ ಬಗ್ಗೆ ಚರ್ಚೆ ಮಾ- ಏನಿದೆ ಡಾಕ್ಯುಮೆಂಟ್ಸ್ ಇದ್ ಮಾಡಿ ಅಂತ. ಬಂದ್ಬಿಟ್ಟು ನೆಕ್ಸ್ಟ್ ಇಶ್ಯೂಸ್ಗೆ ತಹಸೀಲ್ದಾರ್ ಅವರು ಇವತ್ತೇನೋ ಸಿ ಡಿ ಎಕ್ಸಾಮ್ ಇದೆ ಅಂತ ಹೇಳಿ ಮಾಹಿತಿ ನೀವು ಅವ್ರಿಗೆ ಕೊಟ್ಟಿದ್ದೀರಾ, ಬಟ್ ಅವರು ಇವತ್ತಿಲ್ಲ. ನಾನು ಬೆಳಗ್ಗೆ ಅವ್ರಿಗೆ ಎರಡು ಮೂರು ಸಲ ಟ್ರೈ ಮಾಡಿದಾಗ.
ಸರ್, ಮೈಕ್ನಂತ ತಗೊಳ್ಳಿ, ಮಾಧ್ಯಮದವರು ಒಬ್ಬ ಮೈಕ್ ಕೊಡಿ ಅಂತ ಕೇಳ್ತಾರೆ.
ಈಗ ನಿಮ್ ಸಮಸ್ಯೆಗಳು ಖಂಡಿತವಾಗ್ಲೂ ನನ್ಗೆ ಹೇಳಿ, ನಾನು ಆ ಅಧಿಕಾರಿಗಳಿಗೆ ಕರೆಸಿ ಮಾತಾಡಿ ಒಂದು ಮೀಟಿಂಗ್ ಮಾಡಿ ಅದೇ ಶೀಘ್ರದಲ್ಲೇ ಮೀಟಿಂಗ್ ಮಾಡಿಸ್ತೀನಿ. ಮೀಟಿಂಗ್ ಮಾಡಿಸಿ ಚರ್ಚೆ ಮಾಡೋಣ. ಯಾಕಂದ್ರೆ ಈಗ ನ್ಯಾಷನಲ್ ಹೈವೇ ಆಗಿರೋದ್ರಿಂದ ಇದನ್ನ ನಾವು ಬ್ಯಾ ಇಷ್ಟೊತ್ತು ತಡೆಯೋದು ಒಳ್ಳೇದಲ್ಲ. ಯಾಕಂದ್ರೆ ಈಗಾಗಲೇ ನನ್ಗೆ ಮಾಹಿತಿ, ಪೊಲೀಸ್ ಮಾಹಿತಿಗಳ ಪ್ರಕಾರ ನಾಲ್ಕು ನಾಲ್ಕು ಕಿಲೋಮೀಟರ್ ಆ ಕಡೆ ಈ ಕಡೆ ಬ್ಲಾಕ್ ಆಗಿದೆ ಅಂತಿದ್ದಾರೆ. ಈಗ ಹಂಗಾಗಿ ದಯವಿಟ್ಟು ಈ ನೀವು ನಿಮ್ದು ಏನಿದೆ ಮನವಿಗಳನ್ನ ನನಗೆ ಸಲ್ಲಿಸಿ. ನಾನು ಈಗ ನಿಮ್ಮ ಹತ್ರನೇ ಬಂದಿದ್ದೀನಿ.
ಈಗ ನಾನು ಅದನ್ನ ಕರೆದು ನಾಳೆ ಶುಕ್ರವಾರ ಗೌರ್ಮೆಂಟ್ ಹಾಲಿಡೇ ಇದೆ, ಸೋಮವಾರ ಮಂಗಳವಾರದಲ್ಲಿ ಆದಷ್ಟು ಬೇಗ, ಯಾಕಂದ್ರೆ ಕ್ಯಾಬಿನೆಟ್ ಮೀಟಿಂಗು ಇಪ್ಪತ್ನಾಲ್ಕಕ್ಕೆ ಇರೋದ್ರಿಂದ ಅಧಿಕಾರಿಗಳ ಕರೆದು ನಾನು ಮಾತಾಡಬೇಕು. ಸೊ ನಾನು ಒಂದು ಡೇಟ್ ಫಿಕ್ಸ್ ಮಾಡಿ ನಿಮಗೆ ತಿಳಿಸ್ತೀನಿ. ಆ ಡೇಟಲ್ಲಿ
ಸಸ್ಪೆಂಡ್ ಆಗ್ಬೇಕು ಸರ್ ಅವರು, ಅವರಿಬ್ರು ಸಸ್ಪೆಂಡ್ ಆಗ್ಬೇಕು.
ಯಾರಿಗೆ
ಜೆ ಸಿ ಎಫ್ ಮತ್ತೆ ಡಿ ಸಿ ಎಫ್ ಯಾರಿದ್ದಾರೆ ಅವರು ಕಳ್ಳರು ಸಸ್ಪೆಂಡ್ ಆಗ್ಬೇಕು. ಬೇಡ ಅವರು.
ಅಲ್ಲಪ್ಪ, ನೀವು ಸಸ್ಪೆಂಡ್ ಮಾಡ್ಸಂಗಿದ್ರೆ ನೀವೇ ಮಾಡಿಸ್ಕೊಳ್ಳಿ, ನನ್ನ ಯಾಕೆ?
ಸರ್ ಸರ್
ಸರ್, ಈಗ ಸರ್ ಈಗ ಎಂ ಎಲ್ ಅವರು ನೋಡಪ್ಪ, ಈ ತಾಲೂಕು ಎಂ ಎಲ್ ಅವರು ಹೊಂಟೋರಲ್ವಾ, ಸಸ್ಪೆಂಡ್ ಮಾಡಿ ಅಂದ್ರೆ ಕೋಪ ಬಂದ್ಬಿಡ್ತು ಅವ್ರಿಗೆ.
ನನ್ನ ಆಡಳಿತ ನನ್ನ ತಾಲೂಕು ಏನದ ಅಂತ ಅವ್ರು ಹೇಳಿಲ್ಲ ಸರ್.
ದಯವಿಟ್ಟು ಬೇಡ ಬೇಡ ರೀ.
ಸರ್ ಯಾರಿಂದ ಸರ್ ಅದು?
ಸಂಬಂಧ ಜಾಸ್ತಿ ಆಯ್ತು ಇದು, ತುಂಬಾ ತುಂಬಾ ನಾಲ್ಕು ನಾಲ್ಕು ಕಿಲೋಮೀಟರ್ ದೂರ ಅದ, ನಾಲ್ಕು ನಾಲ್ಕು ಕಿಲೋಮೀಟರ್ ದೂರ ಅದ.
ಎಂ ಎಲ್ ಎ ಬಂದು ಅಂತಂದ್ಮೇಲೆ ಇನ್ನೇನ್ ಈಗ ಎಂ ಎಲ್ ಅವರೇ ಅಂದ್ಮೇಲೆ ಇನ್ನೇನಪ್ಪ ಸರ್? ಮಾಧ್ಯಮ ಮಿತ್ರರು, ಎಂ ಎಲ್ ಅವರೇ ಅಂದ್ಮೇಲೆ ನೋಡಿ, ನಮಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಎಂ ಎಲ್ ಅವ್ರು ಹೊಂಟಾಗಾರೆ ಈಗ.
ನೋಡಿ
ಸರ್
ಸರ್ ಕೋಪ ಮಾಡ್ಕೋಬೇಡಿ ಸರ್ ನೀವು.
ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡೋದು ಸರ್ಕಾರದ ನಿಯಮದ
ಸರ್
ಅವರು ತಿಳಿದವರು ತಿಳಿದವರು ಅಂದಾರೆ, ನಾವು ಅಂದಿಲ್ಲ, ನಾವು ತಿಳಿದು ಗೊತ್ತಿಲ್ಲ.
ಪ್ರಕಾರ. ಅದನ್ನ ನೀವು ನೋಡಿ ನೋಡಿ ನಾವು ನಾನು ಒಬ್ಬ
ಸರ್ ಎಲ್ರೂ ಹೇಳ್ತಾ ಇಲ್ಲ
ಇರಪ್ಪ ಇರಪ್ಪ.
ಜವಾಬ್ದಾರಿ, ನನಗೂ ಅಧಿಕಾರ ಕೊಟ್ಟಿದ್ದಾರೆ, ಗೆಲ್ಸಿರೋದು.
ಹೌದು,
ನಿಮ್ ಕಷ್ಟ ಏನು ಅಂತ ಕೇಳ್ತೀವಿ, ಅದಕ್ಕೆ ನಾನು ಸಮಾಧಾನದಲ್ಲಿ ಉತ್ತರ ಕೊಡ್ತಿಲ್ವಾ?
ಓಕೆ,
ನಾನು ಏನ್ ಹೇಳ್ತಿದೀನಿ, ಅವ್ರನ್ನ ಅದಕ್ಕೆ ನೀವು ಸಹಮತ ಕೊಡ್ಬೇಕು.
ನಾವು ಸಹಮತ ಕೊಡಕ್ ಸಲುವಾಗಿ ಏ ಇರ ಇರ ಮರ
ಸರ್. ಯಾವತ್ತು ಸರ್ ಮೀಟಿಂಗ್ ಮಾಡೋದು?
ಈಗ ಸಸ್ಪೆಂಡ್ ಮಾಡಂಗಿದ್ರೆ, ನೀವೇ ಸಸ್ಪೆಂಡ್ ಮಾಡಂಗಿದ್ರೆ ದಯವಿಟ್ಟು ನೀವು ಮಾಡಿಸಿ.
ಸರ್ ಸರ್ ನಾವು ಸಸ್ಪೆಂಡ್ ಮಾಡೋ ಅಧಿಕಾರ ನಮ್ಗಿದ್ರೆ ಸರ್ ಸರ್
ನೀವು ಗೊತ್ತಿರೋರ್ನ ಗೊತ್ತಿರೋರ್ನ ಮಾತಾಡಿ. ಇಲ್ಲಿ ಮುಂದೆ ಬಂದು ಈಗ ಇವ್ರು ಬಂದಿದ್ದಾರೆ, ಮಾದೇವಪ್ಪ, ಗುರುಪ್ರಸಾದ್ ಮಾತಾಡಿ.
ಈಗ ನಾವು ಏನ್ ಮಾಡೋ ಸರ್? ಮಾತಾಡಿ.
ಎಲ್ಲಾರು ಮಾತಾಡಕ್ ಹೋದಾಗ ಅದಕ್ಕೆ.